ಅನಿಲ್ ಚಿಕ್ಕಮಾದು ಕುಟುಂಬದಿಂದ ಈ ತಾಲೂಕಿಗೆ ಅನ್ಯಾಯ ಆಗೈತೆ ಅಂತಂದ್ರೆ ಯಾರೋ ಒಬ್ರು ಅದನ್ನ ಪ್ರಶ್ನೆ ಮಾಡ್ಲಿ. ನಾವು ಪ್ರಾಮಾಣಿಕವಾಗಿ ದುಡಿದು ಈ ತಾಲೂಕಲ್ಲಿ ಸೇವೆ ಮಾಡ್ತಕ್ಕಂಥ ಕೆಲಸವನ್ನ ನಾನು ಮಾಡಿದ್ದೀನಿ. ಇನ್ನೊಂದು ಓಪನ್ ಆಗಿ ನಾನು ಚಾಲೆಂಜ್ ಮಾಡ್ತೀನಿ, ಏನಾದ್ರು ಈ ತಾಲೂಕಿಗೆ ಬಂದು ಅನಿಲ್ ಚಿಕ್ಕಮಾದು ಹೊಸ ರೆಸಾರ್ಟ್ ಮಾರೋರೆ, ಇಲ್ಲಿ ಎಲ್ಲಾರು ಒಂದ್ ಕುಂಟೆ ಜಾಗವನ್ನ ತಗೊಂಡವ್ರೆ ಅಂತ ಅವ್ರು ಯಾರು ಒಬ್ರು ಪ್ರಾಮಾಣಿಕವಾಗಿ ಹೇಳಿ, ನೀವ್ ಹೇಳ್ದಂಗೆ ನಾವು ಇವತ್ತು ನಾನು ಕೇಳ್ಕೊ ಬರ್ತೀನಿ. ಆ ರೀತಿ ನಾವು ಯಾವತ್ತೂ ಕೂಡ ನಮ್ಮ ಕುಟುಂಬದವ್ರು ನಾವು ಹೋಗಂಗಿಲ್ಲ. ಏನೋ ಭಗವಂತನ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ನನಗೆ ಬರ್ತಕ್ಕಂಥ ಸ್ಯಾಲ್ರಿಯಲ್ಲಿ ಇದೇನೋ ಒಂದು ಹೊಸ ಮನೆ ಗೃಹ ಪ್ರವೇಶ ಮಾಡಿದ್ದೀನಿ ಹೊರತು ಅದೊಂದು ಬಿಟ್ರೆ ಇನ್ ಯಾವುದೇ ರೀತಿ ನಾನು ಹೊಸ ತರದ ಒಂದು ಕುಂಟೆ ಅಲ್ಲ, ಒಂದು ಅರ್ಧ ಕುಂಟೆನೂ ನಾನು ಜಾಗ ತಗೊಳ್ತಕ್ಕಂಥ ವ್ಯವಸ್ಥೆ ನಾನು ಯಾವತ್ತೂ ಕೂಡ ಪ್ರಾಮಾಣಿಕವಾಗಿ ನಾನು ಮಾಡಿಲ್ಲ. ಯಾಕಂದ್ರೆ ನಾನು ಜನಸೇವೆ ಮಾಡಕ್ ಬಂದಿದ್ದೀನಿ ಹೊರತು ದುಡ್ಡು ಮಾಡಕ್ಕೆ ಈ ತಾಲೂಕಿಗೆ ನಾವು ಬಂದಿಲ್ಲ. ಈ ತಾಲೂಕಲ್ಲಿ ನಾನು ಏನ್ ಪ್ರಾಮಾಣಿಕವಾಗಿ ದುಡಿತಿದ್ದೀನಿ, ಆ ಪ್ರಾಮಾಣಿಕತೆನೇ ನನಗೆ ಮುಂದಿನ ಚುನಾವಣೆಯಲ್ಲಿ ಗೆಲ್ಸ್ತಕ್ಕಂಥ ಕೆಲಸ ನೂರಕ್ಕೆ ನೂರು ಆಗ್ತದೆ. ನಾನ್ ಮಾಡಿರ್ತಕ್ಕಂಥ ಕೆಲಸನೇ ನನಗೆ ಕೈಗೆ ಹಿಡಿ ಹಿಡಿತಕ್ಕಂಥದ್ದು. ಯಾಕಂದ್ರೆ ನಾನ್ ಜನರ, ಯಾಕಂದ್ರೆ ರಾಜಕಾರಣ ಅಂದ್ರೆ ನಂಬಿಕೆ, ನಂಬಿಕೆ ಮೇಲೆ ರಾಜಕಾರಣಕ್ಕೆ ಹೋಗ್ಬೇಕು. ನಂಬಿಕೆ ಇಲ್ಲ ಅಂದ್ರೆ ನಾವ್ ಯಾರು ಕೂಡ ರಾಜಕಾರಣಕ್ಕೆ ಬರಬಾರ್ದು. ಯಾಕಂದ್ರೆ ಜನಸೇವೆ ಮಾಡ್ಬೇಕಂತ ಅಂತ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಹಲವಾರು ಕನಸುಗಳನ್ನ ಕಟ್ಕೊಂಡು ನಾವ್ ಇಲ್ಲಿ ತನಕ ನಾವು ಬಂದಿದ್ದೀವಿ. ಅದೇ ನನಗೆ ಕೊಟ್ಟಿರೋ ಅವಧಿಯಲ್ಲಿ ಈ ತಾಲೂಕಿನಲ್ಲಿ ಒಂದು ಒಳ್ಳೇದ್ ಮಾಡಿ ಹೋಗ್ತೀವಿ ಹೊರತು ಯಾವುದೇ ಕಾರಣಕ್ಕೂ ಕೂಡ ಕೆಟ್ಟದ್ ಮಾಡಿ ನಾವು ಯಾವುದೇ ಕಾರಣಕ್ಕೂ ಕೂಡ ರಾಜಕಾರಣ ಮಾಡಿ ನಾವು ಹೋಗಲ್ಲ. ಇದುವರೆಗೂ ಜನಸೇವೆ ಮಾಡಿದೀವಿ ಹೊರತು ರಾಜಕಾರಣವನ್ನ ಮಾಡಲ್ಲ. ಈಗಲೇ ಇಲ್ಲ ನೀವು ರಾಜಕಾರಣ ಮಾಡ್ಬೇಕು ಅಂತ ಅವ್ರಾಗ ಅವರೇ ವಿರೋಧ ಪಕ್ಷದವ್ರು ಹೇಳ್ಕೊಡ್ತಿರ್ಬೇಕಾದ್ರೆ ನಾವು ಮುಂದಿನ ದಿನಗಳಲ್ಲಿ ರಾಜಕಾರಣ ನಾವು ಮಾಡ್ಬೇಕಾಗ್ತದೆ. ಅದು ಖಂಡಿತವಾಗ್ಲೂ ಅದನ್ನ ಮಾಡಿ ನಮ್ಗೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಇನ್ನೂರ ಎಂಬತ್ನಾಲ್ಕು ಬೂತಲ್ಲಿ ಏನೈತೆ, ಇಂಬು ಇನ್ನೂರ ಎಂಬತ್ನಾಲ್ಕು ಬೂತಲ್ಲೂ ಕೂಡ ಅಷ್ಟೇ ನಮ್ಮ ಕಾರ್ಯಕರ್ತರು ಬಹುತೇಕವಾಗಿ ನಿಷ್ಠಾವಂತ ಕಾರ್ಯಕರ್ತರು ಇದಿರ್ತಕ್ಕಂಥದ್ದು. ಆ, ಯಾಕಂದ್ರೆ ನಾವು ಇಲ್ಲಿ ವೇದಿಕೆ ಮೇಲೆ ನಾವು ಕೂತ್ಕೊಂಡು ನಾವು ಭಾಷಣಗಳು ಮಾಡ್ಬೋದು, ಆದ್ರೆ ನಿಜವಾದ ಕಾರ್ಯಕರ್ತರು ಬೂತಲ್ಲಿ ನಿಂತು ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಓಡಾಡ್ತಾರಲ್ಲ, ಅವರೇ ನಿಜವಾದ ಲೀಡರು, ನಿಜವಾದ ಕಾರ್ಯಕರ್ತರು. ಯಾಕಂದ್ರೆ ನಾವು ಅಲ್ಲಿ ಎಲ್ಲೋ ಸ್ವಲ್ಪ ಅವರು ಕೂಡ ನಾವು ಅವರ.